ಅವ್ರಿಗೆ ಬಿಡಿ, ಮುಖ್ಯಮಂತ್ರಿ ಆಗಿ ಅವ್ರು ಆಳಕ ಅಷ್ಟು ಆಳಕ ಅವ್ರಿಗೆ ಸಿದ್ದರಾಮಯ್ಯ ಅವರು ಹುಲಿ ಥರ, ಹುಲಿ ಅವರು, ರಾಜ ಹುಲಿ ಥರ ಅವರು.
DK ಶಿವಕುಮಾರಿಗೆ ಧೈರ್ಯ ಇಲ್ವಾ? ಡಿಕೆ ಶಿವಕುಮಾರ್ನ ಬಂಡೆ ಅಂತಾರೆ,
ಅವರೆಲ್ಲ ಬಂಡೆ ಅಂತಾರೆ, ಆದ್ರೆ ಇವ್ರು ಆಳಂಗ ಅವ್ರು ಆಳಕ್ಕಾಗಲ್ಲ ಬಿಡಿ. ಮುಂಚೆ 5 ವರ್ಷ ಆಳವ್ರ, ಯಾರಿಗೂ ಕೊಡದೆ ಈಗ ಆಳೇ ಆಳ್ತಾರೆ 5 ವರ್ಷ.
ಪೂರ್ತಿ 5 ವರ್ಷ ಅವರೇ ಇರಬೇಕು.
ಅವರೇ ಇರ್ತಾರೆ ಬಿಡಿ, ಹೇಳಂಗೆ ಇಲ್ಲ ಅದ, ಅವ್ರು ಯಾರಿಗೂ ಹೇಳಂಗೆ ಇಲ್ಲ, ಆಳೇ ಆಳ್ತಾರೆ ಅವ್ರು 5 ವರ್ಷ.
ಇವಾಗ DK Shivakumar CM ಆಗ್ಬಿಟ್ರಪ್ಪ, ಅವಾಗ ಸಿದ್ದರಾಮಯ್ಯನವ್ರಿಗೆ ಅನ್ಯಾಯ ಮಾಡ್ದಂಗ ಆಗತ್ತಾ?
ಅದನ್ನ ಅನ್ಯಾಯ ಮಾಡ್ದಂಗೆ ಅದಕ್ಕಾಗತ್ತೆ? ಅವ್ರು ಕೊಡೋದಿಲ್ವಲ್ಲ ಅವ್ರು ಅದನ್ನ, ಅವರೇ ಆಳ್ತಾರಲ್ಲ, ಕೊಡಲ್ಲ, ಅವರೇ ಆಳೋದು ಸಿದ್ದರಾಮಯ್ಯನೇ.
ಕೊಡಲ್ಲ.
ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗೋದು.
ಈಗ ಬರೀ ಗ್ಯಾರಂಟಿ ಅನ್ನೋ ಸಲುವಾಗಿ ಸಿದ್ದರಾಮಯ್ಯನ ಬೆಂಬಲ ಕೊಡ್ತಿದ್ದೀರಾ ಅಥವಾ ಸಿದ್ದರಾಮಯ್ಯನವ್ರು ನಿಜವಾಗ್ಲೂ ಕೆಲಸ?
ಇಲ್ಲ ಇಲ್ಲ ಇಲ್ಲ, ಅವರು ನಿಜವಾಗ್ಲೂ ಕೆಲಸ ಮಾಡೋದು ಗ್ಯಾರಂಟಿ 2000 ಕೊಟ್ಟಾರಂತ ಅವ್ರಿಗೆ ಬೆಂಬಲ ಕೊಡ್ತಾ ಇಲ್ಲ. ಅವ್ರು ಆಗಿನಿಂದ ಅವರು ಅಕ್ಕಿ ಒಂದು ಹೊತ್ತು ಊಟಕ್ಕೂ ಸಹ ಎಲ್ಲಕ್ಕೂ ಜನಕ್ಕೆ ಅಷ್ಟೊಂದು ಸಹಾಯ ಮಾಡವ್ರೆ. ಮಾಡೋದಕ್ಕೆ 2000 ಕೊಡ್ತಾರಂತ ಅವ್ರಿಗೇನು ಓಟ್ ಹಾಕಿ ನಾವು ಅವ್ರಿಗೆ ಗೆಲ್ಸ್ಬೇಕು ಅನ್ನೋದೇನಿಲ್ಲ. ಮುಖ್ಯಮಂತ್ರಿಯಾಗಿ ಅವ್ರು ಇರ್ಬೇಕು, ಜನಕ್ಕೆ ಹೊಸ ಉಪಯೋಗ ಅದ ಅದರಿಂದ ಇದ್ರಿಂದ. ಇನ್ನು ಬಾಕಿ ಅವರೆಲ್ಲ ಏನು BJP ಬಂದು ಏನು ಸರ್ಕಾರ ಬಂದು ಏನು ಮಾಡಿಲ್ಲ, ಇವ್ರ ಥರ ಮಾಡಿರೋದು ಯಾರೂ ಮಾಡಿಲ್ಲ.
ಕರಿಯಪ್ಪನವರು ಸಿದ್ದರಾಮಯ್ಯನವ್ರ ಅಭಿಮಾನಿ ಅಂತ ತಾವು?
ಸಿದ್ದರಾಮಯ್ಯ ಅಭಿಮಾನ ಇದ್ರು ಮತ್ತು ಹೈಕಮಾಂಟು ಯಾವ ರೀತಿ ಹೇಳ್ತಾರೆ, DK Shivakumar ಆಗಬೇಕು, ಸಿದ್ದರಾಮಯ್ಯವರು ಆಗಬೇಕು. ಹೈಕಮಾಂಡ್ ಯಾವ ಥರ ಹೇಳುತ್ತೆ ಆ ಥರ.
ಅಂದ್ರೆ ನೀವು ಪಕ್ಷದ ಅಭಿಮಾನಿ.
ಪಕ್ಷದ ಅಭಿಮಾನಿ, ಕಾಂಗ್ರೆಸ್ ಪಕ್ಷದ ಅಭಿಮಾನಿ. ನಾವು ಸಿದ್ದರಾಮಯ್ಯವ್ರ ಕಡೆ ಒಬ್ಬರಂತೆ ಅಂತಿಲ್ಲ. ಹೈಕಮಾಂಡ್ ಯಾವ ರೀತಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಯಾವ ಥರ ಹೇಳ್ತಾರೆ, ಆದ್ರೆ ಪಾಪ DK Shivakumar ಅನುಕೂಲ ಆಗಲಿ.
ಸಿದ್ದರಾಮಯ್ಯನವ್ರಿಗೆ ಅನ್ಯಾಯ ಮಾಡ್ದಂಗೆ ಆಗತ್ತಾ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ?
ಅಲ್ಲ, ಆ ಥರ ಏನಿಲ್ಲ, ಇಬ್ಬರು ಒಂದು ಅಂಡರ್ಸ್ಟ್ಯಾಂಡ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರಾ? ಕುರ್ಚಿ ಗಲಾಟೆ ಅಂತಾರೆ.
ಕುರ್ಚಿ ಗಲಾಟೆ ಅದೆಲ್ಲ ಸುಳ್ಳು ಮಾಹಿತಿ. ಪಕ್ಷ ಕಾಂಗ್ರೆಸ್ ಯಾವುದೇ ಗೊಂದಲ ಇಲ್ಲ.
DK Shivakumar ಅವರು ಹಾಗೆ ಸಿದ್ದರಾಮಯ್ಯನವರ ನಡುವಿನ ಕುರ್ಚಿ CM ಸ್ಥಾನದ ಗಲಾಟೆಯಿಂದ ಅಭಿವೃದ್ಧಿ ಮರ್ತಿದ್ದಾರೆ.
ನೋಡಿ, ಹೇಳ್ತೀನಿ ಕೇಳ್ಕೊಳ್ಳಿ ಮೇಡಮ್, DK Shivakumar ಮುಖ್ಯಮಂತ್ರಿ ಆಗಲ್ಲ, ಆಗಲ್ಲ ಮೇಡಮ್, ಆಗಲ್ಲ. ಅವರು 5 ವರ್ಷ ಸಿದ್ದರಾಮಯ್ಯನೇ CM ಆಗಿರ್ತಾರೆ. ಯಾಕಂದರೆ ಬಿಟ್ಕೊಡಲ್ಲ, ಯಾಕಂದರೆ ಹೈಕಮಾಂಡ್ ಬಾಯಿ ಮುಚ್ಚಿಸ್ತಾರೆ ಅವ್ರನ್ನ. ಅವ್ರು ಹೆಂಗೆ ಕೇಳ್ಬೇಕು, ಈ ವರ್ಷ ಬಿಟ್ಬಿಡಿ, ನೆಕ್ಸ್ಟ್ ನೀವೇ ಇದು ಮಾಡ್ಕೊಳ್ಳಿ ಅನ್ಕೊಂಡು. ಆವಾಗಲೇ ನನಗೆ ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ ಅಂತ ಕೇಳಿದ್ರು DK Shivakumar ಅವರು. ಪೆನ್ನು ಪೇಪರ್ ಕೊಟ್ಟರು, ಇವ್ರ ಕೈಲಿ ಮಾಡೋಕ್ಕಾಗಲ್ಲ. ಅಲ್ಲಿ ಹೈಕಮಾಂಡು ಅವ್ರು ಸಿದ್ದರಾಮಯ್ಯ ಹೇಳ್ದಂಗೆ ಕೇಳ್ತಾರೆ. ಇಲ್ಲಿ ಇವರು ಇವಾಗಲ್ಲ, ನೆಕ್ಸ್ಟಲ್ಲೂ DK Shivakumar CM ಆಗಲ್ಲ, ಆಗಲ್ಲ ಮೇಡಮ್.
ನೀವೇನಂತೀರಾ? 5 ವರ್ಷ CM ಸಿದ್ದರಾಮಯ್ಯನವರೇ ಇರ್ತಾರಾ?
5 ವರ್ಷ ಸಿದ್ದರಾಮಯ್ಯನವರು ಇರಬೇಕು ಅಂತಂದು ಅವರು ಇರ್ತಾರೆ ಅಂತ.
ಮುಂದೆ 2028ಕ್ಕಾದ್ರೂ DK Shivakumar ಅವ್ರಿಗೆ ಸಾಧ್ಯ ಇದೆಯಾ?
ಅದು ಹೇಳೋಕ್ಕಾಗಲ್ಲ. ಅಂದರೆ ಸಿದ್ದರಾಮಯ್ಯವರು 5 ವರ್ಷ ಗ್ಯಾರಂಟಿ ಇರ್ತಾರೆ. ಈಗ DK ಮಾಡಬೇಕು ಅಂತ ಹೇಳಿದ್ರು ಆಗಲ್ಲ, ಅವ್ರು ಹೇಳ್ದಂಗೆ ಆಗಲ್ಲ, ಆಗಲ್ಲ, ಆಗಲ್ಲ.
ಯಾಕೆ ನಿಮ್ಗೇನ್ ಅನ್ಸುತ್ತೆ ಸರ್, ಯಾಕೆ ಕಷ್ಟ?
ಬೆಂಬಲ ಚೆನ್ನಾಗಿದೆ ಸಿದ್ದರಾಮಯ್ಯನಿಗೆ, ಅದರಿಂದ ಇವರೇ ಇರ್ತಾರೆ ಇನ್ನು 5 ವರ್ಷ. DKಗೆ ಆಗಲ್ಲ.
ಮತ್ತೊಂದು ಚರ್ಚೆ ಏನಾಗ್ತಿದೆ ಅಂದ್ರೆ, ರಾಜ್ಯದಲ್ಲಿ ಇನ್ ಕೇಸ್ ಸಿದ್ದರಾಮಯ್ಯನವರು ಏನಾದರೂ ಕುರ್ಚಿಯಿಂದ ಕೆಳಗಿಳಿಯೋದು ಅನಿವಾರ್ಯ ಆಗ್ಬಿಟ್ರೆ ಪಕ್ಷ ಒಡೆದೋಗುತ್ತೆ, ಆಗ ಯಾವ ಪಕ್ಷಕ್ಕೂ ಸರ್ಕಾರ ರಚನೆ ಮಾಡುವಷ್ಟು ಶಾಸಕರ ಬೆಂಬಲ ಸಿಗೋದಿಲ್ಲ. ಬಿಜೆಪಿ ಪ್ರಯತ್ನ ಪಟ್ಟರು ಜೆಡಿಎಸ್ನ ಜೊತೆಯಲ್ಲಿ ಸೇರ್ಕೊಂಡು ಸರ್ಕಾರ ರಚನೆ ಮಾಡೋಕ್ಕಾಗಲ್ಲ, ಚುನಾವಣೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ಕುರ್ಚಿ ಮೇಲೆ ಕೂರೋದು ಅನಿವಾರ್ಯ, ಹಿಂಗ್ ಚರ್ಚೆ ಆಗ್ತಿದೆ ಬೆಂಗಳೂರಿನಲ್ಲಿ. ನೀವೇನಂತೀರ?
ಮೇಡಮ್? ಇವಾಗ ಅದು ನೀವು ಅನ್ಕೊಂಡಿರೋದು ಈ ಕಾಂಗ್ರೆಸ್ ಸರ್ಕಾರ ಈಗ ಅವರು ಸ್ವಲ್ಪ ಎಳಕು ಹೋದರೆ ಪುನಃ ಏನೂ ಆಗಲ್ಲ ಮೇಡಮ್. ಅದೇನು ಗೊತ್ತಾ, ಈಗ dk shivakumar ಜೊತೆಲಿ ಏನು ಒಂದು 20 ಸೀಟ್ನು ಕರ್ಕೊಬರೋಕ್ಕಾಗಲ್ಲ ಅವ್ರ ಕೈಲಿ. ಹಂಗಾಗಿದ್ದರೆ ಕುಮಾರಣ್ಣನ ಆವಾಗಲೇ ಹೇಳಿದರು, ನೀನು ತಾಕತ್ತಿದ್ರೆ ಕರ್ಕೊಬ, ನಾನು CM ಮಾಡ್ತೀನಿ ನಿನಗೆ ಅಂತ ಹೇಳಿದ್ರು ಅದನ್ನು. ಈ ಕಾಂಗ್ರೆಸ್ ಸರ್ಕಾರ ಮೇಡಮ್ ಮುಸ್ಲಿಂ ಒಬ್ರಿಗೆ ಅನುಕೂಲ ಹೊರತು ಹಿಂದೂಗಳಿಗಲ್ಲ. ಕೋಮುವಾದಿ ಪಕ್ಷ ಇದು ಕಾಂಗ್ರೆಸ್. ಗಲಾಟೆ ತಂದು ಮಡ್ಗೋದು ಅಂತದ್ರಲ್ಲಿ ಎರಡು ಮಾತಿಲ್ಲ ಮೇಡಮ್. 2028ಕ್ಕೆ ಮೇಡಮ್ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಕರ್ನಾಟಕದಲ್ಲಿ, ಅದಂತೂ ಖಂಡಿತ ಮೇಡಮ್. ಇದು
ಅದಕ್ಕೆ ಈ ಕುರ್ಚಿ ಗಲಾಟೆ, ಸಿದ್ದರಾಮಯ್ಯ ಹಾಗೆ dk Shivakumar ಅವರ ಕುರ್ಚಿ ಗಲಾಟೆ ಕೂಡ ಕಾರಣ ಆಗತ್ತಾ?
ಇಲ್ಲ ಮೇಡಮ್, ಅದು ಏನಂತ ಈಗ ಸಿದ್ದರಾಮಯ್ಯ ಅವರು 5 ವರ್ಷ ಆದಮೇಲೆ ಅವರು ರಾಜಕೀಯದಿಂದ ನಿವೃತ್ತಿ ಆಗೋಯ್ತಾರೆ.
ಬಟ್ ಅವ್ರು ಹೇಳ್ತಿದ್ದಾರೆ 2028ಕ್ಕೂ ಕೂಡ ನನ್ನ ನೇತೃತ್ವದಲ್ಲಿ, ಅಂದ್ರೆ ಹಿಂದಿನ ಚುನಾವಣೆ ಹೆಂಗಾಯ್ತು ಈಗಲೂ ಹಂಗೆ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ.
ಅದು ಮೇಡಮ್ ಜನಗಳು ತೀರ್ಮಾನ ಮಾಡ್ತಾರೆ. ಯಾಕಂದ್ರೆ ಅನುಭವಿಸ್ಬಿಟ್ಟು ಅವ್ರಿಗೆ 3 ವರ್ಷ ಸರ್ಕಾರ, 2 ವರ್ಷ ಸರ್ಕಾರ ಇದು ಮಾಡಿದ್ರೆ ಜನಗಳಿಗೆ ಗೊತ್ತಾಗ್ಬಿಟ್ಟೈತೆ ಏನಾಗೈತೆ ಹೆಂಗೆ ಅನ್ಕೊಂಡು. ಅವರು ಇನ್ನು ಗ್ಯಾರಂಟಿ ಕೂಪನ್ ಕಾರ್ಡ್ ಎಲ್ಲ ಕೊಟ್ಟು ಜನಗಳೆಲ್ಲನೂ ಮೋಸ ಮಾಡಿಸಿದ್ರು ಹೊರತು ದುಡ್ಡು ಹಣ ಬಲ ದುಡ್ಡಿನ ಬಲ
ಗ್ಯಾರಂಟಿ ಮೋಸನಾ? ಗ್ಯಾರಂಟಿ ಬರ್ತಿಲ್ವಾ?
ಖಂಡಿತವಾಗ್ಲೂ ಮೇಡಮ್ ಆ ದುಡ್ಡನ್ನ ಇದರಿಂದ ಮಾಡಿರೋದು ಹೊರತು ಇವರು ನಿಜವಾಗ್ಲೂ ಇವರು ಜನಗಳಿಗೆ ದುಡ್ಡಿನ ಪ್ರಾಬಲ್ಯದಿಂದ ಗೆದ್ದಿರೋದು 135 ಸೀಟ್ ಇವರು ಹೊರತು ಮನಸ್ಸಾಕ್ಷಿಯಾಗಿ ಜನಗಳು ಓಟ್ ಹಾಕಿಲ್ಲ ಮೇಡಮ್.
ಗ್ಯಾರಂಟಿ ಕಾಸು ಬರ್ತಿದ್ಯಾ ಮನೆ ಹೆಂಗಸರಿಗೆ?
ಏನು ಸ್ವಾಮಿ?
ಗ್ಯಾರಂಟಿ 2000 ಬರುತ್ತಾ?
ಬರ್ತದೆ ಬರ್ತದೆ ಸರ್.
ಮತ್ತೆ ಅವ್ರು ಮೋಸ ಅಂತಿದ್ದಾರೆ.
ಇದು ಮೋಸ ಇಲ್ಲ ಅಂದರೆ ಯಾಕೆ?
ನಿಮಗೆ ಬರ್ತೈತೆ ಮೇಡಮ್?
ಕೇಳಿ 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 ಸ್ವಾಮಿ.
ನಾವು ಅಪ್ಲೈ ಮಾಡಿಲ್ಲ ಸರ್, ನಾವು ಆ ಕ್ಯಾಟಗರಿಗೆ ಹೋಗೋದೇ ಇಲ್ಲ.
ಮನೆ ಯಜಮಾನಿಗೆ ತಿರ್ಗಾ 2000 ರೂಪಾಯಿ ಮಾಡಿದ್ದೀವಿ, ಬಸ್ ಫ್ರೀ ಮಾಡಿದ್ದೀವಿ ಅಂತ ಹೇಳಿರೋ ದಿಟ, ನಡೀತಿರೋ ದಿಟ.
ಕೆಲವ್ರಿಗೆ ಬರ್ತವೆ, ಕೆಲವ್ರಿಗೆ ಬರಲ್ಲ ಅಷ್ಟೇ.
ಗ್ಯಾರಂಟಿ ನಿಜಾನ ಮೋಸನ?
ಅದು ಗ್ಯಾರಂಟಿ ಇವ್ರು ಇರೋ ಗಂಟೆ ಗ್ಯಾರಂಟಿ, ಗ್ಯಾರಂಟಿ ಇವ್ರು ಇರೋ ಗಂಟೆ ಗ್ಯಾರಂಟಿ. ಮುಂದೆ ಬಂದವರು ಏನು ಮಾಡ್ತಾರೋ ಬಿಟ್ಟಾರೋ, ಇವ್ರು ಇರೋ ಗಂಟೆ ಮಾತ್ರ ಎಲ್ಲ ಗ್ಯಾರಂಟಿ.
ನೀವೇನಂತೀರಾ ಸರ್, ಸಿದ್ದರಾಮಯ್ಯನವರ ಡಿಕೆನ?
ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಮೇಡಮ್.
ನಿಮ್ಮೂರ್ನವರು ಅಂತನಾ?
ಊರಿನವರು ಅಂತಲ್ಲ, ಸಿದ್ದರಾಮಯ್ಯನವರು ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕ ಹಾಗೂ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಮತ್ತು ಈ ಭಾಗ್ಯಗಳದ್ದು ಏನಿದೆ ಅದನ್ನು ಸಮಗ್ರವಾಗಿ ಪ್ರತಿಯೊಬ್ಬರಿಗೂ ತಲುಪಿಸೋಂಥ ಕೆಲಸನ ಮಾಡ್ತಾಯಿದ್ದಾರೆ. ಅಂದರೆ ಇಬ್ಬರು ಜೊತೆಗೂಡಿ ಮಾಡ್ತಾಯಿದ್ದಾರೆ, ಇವರು ಅವರು ಅಂತಲ್ಲ. ಅಂದರೆ ನಾಯಕತ್ವ ನಾವು ಸಿದ್ದರಾಮಯ್ಯನವರೇ ಈಗ ಹೆಂಗೆ ಇದ್ರು ಇದೊಂದು 5 ವರ್ಷ ಅವರೇ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರನ ನಡೆಸಿ ನಂತರದಲ್ಲಿ ಬೇಕಾದ್ರೆ dk Shivakumar ಅವ್ರಿಗೆ ಮಾಡ್ತಾರೆ.
ಪೆನ್ನು ಪೇಪರು ಕೊಡಿ ಅಂತ ಕೇಳಿದ್ರು ಒಕ್ಕಲಿಗರಿಗೆ. ಈ ಪೆನ್ನು ಪೇಪರ್ ಕೊಟ್ಟರು ಒಕ್ಕಲಿಗರು, ಈಗ ಆ ಸಮುದಾಯಕ್ಕೆ ಅನ್ಯಾಯ ಮಾಡ್ದಂಗೆ ಆಗೋದಿಲ್ವಾ?
ನಾವು ಅದೇ ಸಮುದಾಯದವರು ಮೇಡಮ್, ನಾವು ಒಕ್ಕಲಿಗರೇ.
ಇನ್ನೂ dk shivakumar ಅವ್ರಿಗೆ ವಹಿಸಿದೆ ಮೇಡಮ್. ಸಿದ್ದರಾಮಯ್ಯನವರು ಮುಂದಿನ ಚುನಾವಣೆಯಲ್ಲಿ ನಾಯಕತ್ವ ಅವ್ರು ವಹಿಸ್ಕೊಂಡ್ರು ನಂತರದಲ್ಲಿ dk shivakumar ಅವ್ರಿಗೆ ಚಾನ್ಸ್ ಮಾಡಿಕೊಡ್ತಾರೆ ಅನ್ನೋದು ನಮ್ಮ ಇದು. ಅಂದರೆ ಸಿದ್ದರಾಮಯ್ಯನವರು ಉತ್ತಮ ಆಡಳಿತಗಾರ, ಪ್ರಶ್ನಾತೀತ ನಾಯಕ. ಹಾಗೆ ಅವ್ರು ಹೇಳ್ದಂಗೆ ಶಾಸಕರಿಗಾಗಲಿ, ಮಂತ್ರಿಗಳಿಗಾಗಲಿ ಮತ್ತು ಹೈಕಮಾಂಡ್ಗಾಗಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಹೆಚ್ಚಿನ ಒಲವಿದೆ. ಅದರಿಂದ ನಾವು ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂದ್ಕೊಂಡು ನಾವು ಹೇಳ್ತೀವಿ.
ಇನ್ ಕೇಸ್ ಚುನಾವಣೆಗೆ ಇನ್ ಒಂದು ವರ್ಷ ಇದೆ ಅನ್ನುವಾಗ ಏನಾದರೂ dk shivakumar ಅವರಿಗೆ ಅಧಿಕಾರವನ್ನ ಹಸ್ತಾಂತರ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಇದೇ ಬೆಂಬಲ ಇರುತ್ತೆ ಅನ್ಸುತ್ತಾ, ಅಥವಾ ಸಿದ್ದರಾಮಯ್ಯನವರು ಚುನಾವಣೆಗೆ ಅನಿವಾರ್ಯನ ಕಾಂಗ್ರೆಸ್ ಪಕ್ಷಕ್ಕೆ?
ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಅನಿವಾರ್ಯ. ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ ಏನು ಅನಿವಾರ್ಯ ಅಲ್ಲ.
ಹೌದಾ?
ಸಿದ್ದರಾಮಯ್ಯನವ್ರಿಗೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ ಮೇಡಮ್.
ಇನ್ ಕೇಸ್ ಅಧಿಕಾರ ಸಿಗದೆ ಹೋದ್ರೆ dk shivakumar ಅವರು ಮಹತ್ವಾಕಾಂಕ್ಷಿ ರಾಜಕಾರಣಿ, ಪಕ್ಷನೇ ಒಡೆದು ಬಿಡೋ ನಿರ್ಧಾರ ಮಾಡ್ತಾರಾ? ಅದೊಂದು ಭಯ ಇದೆಯಾ ಅಂತ?
ಮೇಡಮ್, ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಏನಿದೆ, ಸಿದ್ದರಾಮಯ್ಯನವ್ರು ಈಗ ಪಕ್ಷ ಒಡ್ಕೊಂಡು ಹೋಗ್ಬೇಕು ಅಂತಂದರೆ ಅಧಿಕಾರ ಇದ್ದಾಗ ಯಾರೂ ಹೋಗಲ್ಲ. ಈಗ ಬೇಕಾದರೆ ಈ ಚುನಾವಣೆ ಮುಗಿದ ನಂತರ ನನಗೆ ಇಲ್ಲಿ ಅವಕಾಶ ಸಿಕ್ಕಲಿಲ್ಲ ಅಂತ ಅಂದ್ಬಿಟ್ಟು dk shivakumar ಹೋಗ್ಬೋದು ಹೊರತು ಅಲ್ಲಿ ತನಕ ಯಾವುದೇ ಕಾರಣಕ್ಕೂ dk shivakumar ಅವರು ಪಕ್ಷ ಬಿಟ್ಟು ಹೋಗಲ್ಲ. ಆಮೇಲೆ dk shivakumar ಅವರು ಪಕ್ಷಕ್ಕೆ ತುಂಬ ಹೈಕಮಾಂಡ್ಗೆ ಆಗಲಿ ಪಕ್ಷಕ್ಕೆ ಆಗಲಿ ಗಾಂಧಿ ಫ್ಯಾಮಿಲಿಗೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನ ನೀಡಿದ್ದಾರೆ. ಈ ನಮ್ಮ ಒಂದು ಅನಾಲಿಸಿಸ್ ಏನಂತಂದರೆ ಮೇಡಮ್, ಹೈಕಮಾಂಡ್ನವ್ರು ಏನಾದರೂ ಇದಕ್ಕೆ 2 ವರ್ಷದ ಹಿಂದೆ ಕೂತು ಮಾತಾಡಿ ಒಪ್ಪಂದ ಆಗಿದ್ದರೆ ಅವರು ಸಿದ್ದರಾಮಯ್ಯನವರು ಮಾತಿಗೆ ನಡ್ಕೋತಾರೆ ಅಂತ ಅನ್ನೋದು ನಮ್ಮದು ಮೇಡಮ್. ಯಾಕೆಂದರೆ ಸಿದ್ದರಾಮಯ್ಯನವರು ಯಾವತ್ತೂ ಕೊಟ್ಟ ಮಾತಿಗೆ ಎಂದೂ ತಪ್ಪುತ್ತವರಲ್ಲ. ಆ ರೀತಿ ಏನಾದ್ರು ಅಧಿಕಾರ ಹಂಚಿಕೆ ಆಗಿದ್ರೆ ಖಂಡಿತವಾಗಿ ಸಿದ್ದರಾಮಯ್ಯನವರೇ dk shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಅಧಿಕಾರ ಹಂಚಿಕೆ ಏನಾದ್ರು ಮಾತುಕತೆ ನಡೆದಿಲ್ಲ ಅಂತ ಅಂದರೆ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತ ನಮ್ಮ.
ಈ ಹೈಕಮಾಂಡ್ನವರು ಕೂಡ ಏನೂ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಹೈಕಮಾಂಡ್ ಮೌನವಾಗಿರೋದು ಕೂಡ ಗೊಂದಲ ಜಾಸ್ತಿ ಮಾಡ್ತಿಲ್ವಾ?
ಮೇಡಮ್, ಈಗ ಯಡಿಯೂರಪ್ಪನವರು ಹೋದ ಸಲ ಬೊಮ್ಮಾಯಿ ಅವ್ರಿಗೆ ಬಿಟ್ಕೊಡ್ಬೇಕಾದ್ರೂ ರಾಜೀನಾಮೆ ಕೊಡೋದು ನಾಳೆ ಅಂತಲೂ ನಾನೇ 5 ವರ್ಷದ ಮುಖ್ಯಮಂತ್ರಿ ಅಂತಲೇ ಹೇಳಿದ್ದು. ಏನಕ್ಕೆ ಅಂತಂದರೆ ಸುಮ್ಮನೆ ಪಕ್ಷದಲ್ಲಿ ಗೊಂದಲ ಆಗಬಾರ್ದು ಅಂತ. ಸಿದ್ದರಾಮಯ್ಯನವರು ಯಾವತ್ತೂ ಮಾತಿಗೆ ತಪ್ಪಲ್ಲ, ಆಡದ ಮಾತಿಗೆ ನಡ್ಕೊಳ್ತಾರೆ ಅವರು. ಏನಾದರೂ ಆ ರೀತಿ ಮಾತುಕತೆ ಏನಾದ್ರು ಆಗಿದ್ದರೆ, ಈಗ ಸಿದ್ದರಾಮಯ್ಯನವರು ಯಾವುದೇ ರೀತಿ ಮಾತುಕತೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆ ರೀತಿ ಏನಾದ್ರು ಮಾತುಕತೆ ಏನಾದ್ರು ಆಗಿದ್ದರೆ ಖಂಡಿತವಾಗಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಕುರ್ಚಿ ಮೇಲೆ dk ಶಿವಕುಮಾರ್ನ ಕೂರಿಸಿ ಮುಖ್ಯಮಂತ್ರಿ ಕಿರೀಟನ ಅವರೇ ಹಾಕ್ಬಿಟ್ಟು dk shivakumar ಅವ್ರಿಗೆ ಬೆಂಬಲವಾಗಿರ್ತಾರೆ. ಮಾತುಕತೆ ಆಗಿಲ್ಲ ಅಂತ ಅಂದರೆ ನಮ್ಮ ಬೆಂಬಲ ಸಿದ್ದರಾಮಯ್ಯನವ್ರಿಗೆ.
ಏನ್ ಹೆಸರು?
ನನ್ನ ಹೆಸರು ಸಿದ್ದರಾಮ್ ಅಂತ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಈ ಸಿದ್ದರಾಮಯ್ಯನವರು ಏನಾಗಿದ್ದಾರೆ?
ಯಾವ ಸಿದ್ದರಾಮಯ್ಯನವರು? ನಾವು ರೈತರು. ಹೌದು.
ಈಗ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಬೇಕಾ ಬೇಡವಾ ಅಂತ ಚರ್ಚೆ ನಡೀತಾ ಇದೆ. ನೀವು ಊರ್ನವರು, ಏನ್ ಹೇಳ್ತೀರಾ?
ಯಾರು ಹೇಳದ್ದು ಹೋಗಂತ?
ಬದಲಾವಣೆ ಮಾಡಬೇಕು ಅಂತ ಕಾಂಗ್ರೆಸ್ನವ್ರು ಶಾಸಕರು ಹೇಳ್ತಾರೆ, ಸಚಿವರು ಹೇಳ್ತಾರೆ.
ಅದೇ ಯಾರ್ಯಾರು ಶಾಸಕರು ಹೇಳಿದ್ದಾರೆ ಅಲ್ಲಿ? ಯಾರೋ 42 ಸೀಟ್ ಹೇಳಿದ್ರಲ್ಲೇ ಆಗೋದಾಗ ಬದಲಾವಣೆ ಆಗ್ಬೇಕು ಅಂದ್ರೆ ಸುಲಭ. ಹೈಕಮಾಂಡ್ ಹೇಳ್ಬೇಕು. ರಾಜ್ಯ ಸರ್ಕಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯರೊಬ್ಬರು ಮಾಸ್ ಲೀಡ್ರು. ಯಾವುದೇ ಕಾರಣಕ್ಕೂ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಕೆಳಕ್ಕಿಳಿಸ್ತಾರ ಕಾಂಗ್ರೆಸ್ ಪಕ್ಷ ಡಮಾರ್, ಕಾಂಗ್ರೆಸ್ ಪಕ್ಷ ಡಮಾರ್.
ಕಾಂಗ್ರೆಸ್ ಪಕ್ಷನ 135ಕ್ಕಿಂತ ಹೆಚ್ಚು ಶಾಸಕರನ್ನು ಗೆಲ್ಸೋದ್ರಲ್ಲಿ dk shivakumar ಅವ್ರ ಶ್ರಮನೂ ಇದೆಯಂತೆ.
ಶ್ರಮ ಇದೆ. 5 ವರ್ಷ ಆಗಲಿ ಬಿಡಿ ಸಾಹೇಬರು, ನೆಕ್ಸ್ಟ್ ಅವರೇ ಆಯ್ತಾರೆ. ನೆಕ್ಸ್ಟು ಬರೋದು ಕಾಂಗ್ರೆಸ್ ಪಕ್ಷ ತಾನೇ. ಈಗ 138, ನೆಕ್ಸ್ಟ್ 168 ಬರ್ಬೋದು. ರಾಜ್ಯ ಜನತೆಗೆ ಮಹಿಳೆಯರಿಗೆ ಆದ್ಯತೆ ಕೊಟ್ಟಂಥ ಸರ್ಕಾರ ಯಾವುದು? ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ತಾನೇ. ಈಗ ಮಹಿಳೆಯರು ಎಷ್ಟು ಸ್ವತಂತ್ರವಾಗಿ ತಿರುಗಾಡಿರು, ದೇವಸ್ಥಾನ ಆಗಲಿ ಎಲ್ಲಾರಾಗಲಿ ಸೌಲಭ್ಯಗಳು ಎಷ್ಟು ಮಾಡಿದರು, ಡಾಂಬರ್ ಎಷ್ಟು ಮಾಡಿದರು, ಸೇತುವೆಗಳು ಎಷ್ಟು ಮಾಡಿದರು. ರಾಜಕಾರಣದಲ್ಲಿ ಅವರಲ್ಲಿರೋಂಥ ಅಂಕಿಅಂಶಗಳು ನಮ್ಮ ದೇಶದ ಪ್ರಧಾನಮಂತ್ರಿ ತಮ್ಮೂ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವರೊಬ್ಬರು ಇವತ್ತು ದೇಶದ ಎಲ್ಲಿ ಅವರು ನಡಿಗೆ ಹಾಕ್ತಾರ ಅಲ್ಲಿ ಸೂರ್ಯಮಳೆ. ಈಗ ತಗೊಳ್ಳಿ, ಈಗ KRS 93 ವರ್ಷ ಆಗಿತ್ತು KRS dam ತುಂಬಿ. ಈಗ ಸಿದ್ದರಾಮಯ್ಯವರು ಅಧಿಕಾರದಲ್ಲಿದ್ದಾಗ ನೋಡಿ ಜೂನ್ ತಿಂಗಳು ಯಾವಾಗಲಾರು ತುಂಬಿತಾ? ಇವತ್ತು ರಾಜಕಾರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಯಾವ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಲಿ ರಾಷ್ಟ್ರಪತಿಗಳಾಗಲಿ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ. ಇವತ್ತು ಜನಗಳ ಸೇವೆಯೇ ಜನಾರ್ದನ ಸೇವೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರದು. ಇವತ್ತು ರಾಜ್ಯದಲ್ಲಿ ಮಹಿಳೆಯರು ಕೊಟ್ಟಂಥ ಗೃಹಲಕ್ಷ್ಮಿ ಆಗಲಿ, ನಮ್ಮ ಮಕ್ಕಳು ಓದಿರೋಂಥ BCom ಮಾಡಿರೋಂಥ ಮಕ್ಕಳಿಗೆ ಯುವ ನಿಧಿ ಆಗಲಿ, ಪ್ರತಿಯೊಂದು ಸೌಲಭ್ಯ ಎಲ್ಲಾರ ಕೇಳಿ ರಾಜ್ಯದಲ್ಲಿ ಎಲ್ಲಾರ ರೋಡ್ ನೋಡಿ ಉದ್ಯೋಗಗಳು ಎಲ್ಲ ಪ್ರತಿಯೊಂದು ಅವ್ರ ಕೈಲಿ ಏನಾಯ್ತದ ಎಲ್ಲನೂ ಪ್ರತಿಯೊಂದು ಮಾಡಿ ಅವರು ನಮ್ಮ ರಾಜ್ಯದ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಹಾರೈಸ್ತೀನಿ. ನಮ್ಮ
ಪ್ರಧಾನಮಂತ್ರಿ ಆಗ್ಬೇಕು ಸಿದ್ದರಾಮಯ್ಯ.
ಆಗಲೇಬೇಕು, ಆಗಲೇ ಆಯ್ತಾರ. ಒಂದು ವರ್ಷನ ರಾಜಕೀಯದಲ್ಲಿ ಪ್ರಧಾನಮಂತ್ರಿ ಆಗಲೇ ಆಯ್ತಾರ. ಅಲ್ಲರ ಹಣಕಾಸು ಮಂತ್ರಿ.
ರಾಜಣ್ಣ ಅವ್ರು ಹೇಳ್ತಾರೆ ಸಿದ್ದರಾಮಯ್ಯನವ್ರಿಗೆ ಹಿಂದಿ ಬರಲ್ಲ, ಅವ್ರು ಹೋಗಲ್ಲ ಬಿಡ್ರಿ ರಾಷ್ಟ್ರೀಯ ರಾಜಕಾರಣ.
ಹಿಂದಿ ಬರಲ್ಲ ಅಂದ್ರೆ ಇಂಗ್ಲೀಷ್ ಬರುತ್ತಲ್ಲ, ಮೇನ್ ಹತ್ತನೇ ಬೇಕಾಗಿರೋದು. ಈಗ ರಾಜಕಾರಣದಲ್ಲಿ ಹಿಂದಿ ಬಂದವರೇ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದೇನಿಲ್ಲ.
ಈಗ ಅವ್ರಿಗೆ OBC ಒಂದು ಆನ್ಯುವಲ್ ಮೀಟಿಂಗ್ ನಡೀತಾ ಇದೆ, ಅದರದ್ದು ಅಧ್ಯಕ್ಷರನ್ನಾಗಿ ಮಾಡಿದಾಗ ಎಲ್ಲರೂ ಮಾತಾಡಿದ್ರು, ಇಲ್ಲ ಅವ್ರನ್ನ ರಾಷ್ಟ್ರೀಯ ರಾಜಕಾರಣಕ್ಕೆ ಕರ್ಕೊಂಡು ಬಂದು ಇಲ್ಲಿ dk shivakumar ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅಂತ.
ನೋಡಿ ಮೇಡಮ್ ಅವರೇ, ಇಲ್ಲಿ ಅವಕಾಶ ಮಾಡಿದ್ರೆ ಶಾಸಕರ ಬೆಂಬಲ ಇಲ್ಲ ಅವ್ರಿಗೆ. ಯಾರಿಗೆ ಹೇಳಿ? ಶಾಸಕರ ಬೆಂಬಲ ಇಲ್ಲ. ಒಂದು, ಅವರು ಯಾವುದೇ ಕಾರಣಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಇನ್ನೂ ಅರ್ಹರಲ್ಲ.
dk shivakumar ಅವರು ಅರ್ಹರಲ್ಲ, ಇನ್ನ
ಅರ್ಹರಲ್ಲ, ಇನ್ನೂ ಶಾಸಕರ ಬೆಂಬಲಕ್ಕೆ ತಗೊಳ್ಳಲ್ಲ ಅವರು. ಸಿದ್ದರಾಮಯ್ಯನಂತರ ರಾಜಕೀಯ ಅವರು ಸುದೀರ್ಘವಾಗಿ 22 ವರ್ಷ ಪ್ಲಸ್ ಈಗ 42 ವರ್ಷ ಈಗ ಸತತವಾಗಿ ರಾಜಕಾರಣ, ಅದಕ್ಕೆ ಸುದೀರ್ಘ ರಾಜಕಾರಣ, ಅನುಭವದ ರಾಜಕಾರಣ. ಈಗ
ಹಂಗಾರೆ dk ಶಿವಕುಮಾರ್ಗೆ 28ಕ್ಕೂ ಅವಕಾಶ ಇಲ್ಲ.
ಒಪ್ಪಕಲ ಶಾಸಕರು ಅನುಭವ ಇರ್ಬೇಕಲ್ಲ, ಅನುಭವ ರಾಜಕಾರಣಿ ಎಲ್ಲಿ ತೆಗಿಯೋಕ್ಕಾಗತ್ತೆ?
ಹಂಗಾರೆ ಸಿದ್ದರಾಮಯ್ಯನವರಿಗಿರುವ ಅನುಭವ dk shivakumar ಅವ್ರಿಗೆ ಇನ್ನೂ ಬಂದಿಲ್ಲ ಅನ್ನೋದು ಈ ಭಾಗದ ಜನರ ಅಭಿಪ್ರಾಯ. ಇಲ್ಲೊಬ್ರು ಸಾಹೇಬ್ರು ಆ ಸಿಂಹಾಸನ ಏರ್ ಕೂತು ಬಿಟ್ಟಿದ್ದಾರೆ, ಇವ್ರದೇ ಒಂದು ಸಿಂಹಾಸನ ಇದೆ, ಹಂಗಾಗಿ ಇವ್ರಿಗೆ ಬೇರೆ ಕುರ್ಚಿ ಬಗ್ಗೆ ಆಸಕ್ತಿ ಇದೆಯಾ ಇಲ್ವಾ? ಏನ್ ಸರ್, ಸಿಎಂ ಕುರ್ಚಿ ಮೇಲೂ ಹಿಂಗೆ ಕೂರ್ತೀರಾ ಅವಕಾಶ ಸಿಕ್ಕರೆ?
ನಾವು ಅವಕಾಶ ಸಿಕ್ಕಿದ ಆ ಕನಸು ನಮ್ಗೆ ಯಾಕೆ, ಅದು ಕನಸಾಗಿ ಇಟ್ಕೋಬೇಕು ಅಷ್ಟೇ ಹೊರತು.
ನೋಡಿ, ನಿಮ್ಮೂರಲ್ಲೇ ಹಿಂಗೆ ಇದ್ದಿದ್ದ ಸಿದ್ದರಾಮಯ್ಯನವರು ರಾಜ್ಯ ಆಳ್ತಾ ಇದ್ದಾರೆ, ಯಾಕಾಗ್ಬಾರ್ದು?
ಅದು ಕನಸು ಸಿದ್ದರಾಮಯ್ಯ ಅದೃಷ್ಟ ಆದರೂ ಎಲ್ಲ ಯಾಕಾಗತ್ತಾ?
ಈಗ ಅದೃಷ್ಟ ಸಿದ್ದರಾಮಯ್ಯನವ್ರದ್ದು ಎಷ್ಟು ಗಟ್ಟಿ ಇದೆ? 5 ವರ್ಷ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿರ್ತಾರಾ ಅಥವಾ dk shivakumar ಅವರಿಗೆ ಅದೃಷ್ಟ ಜಾಸ್ತಿ ಇದೆಯಾ?
5 ವರ್ಷ ಪೂರ್ಣಗೊಳ್ಬೇಕು ಅಂತ ನಮ್ಮ ಆಸೆ.
ಮುಂದೆ ಏನು ಹೇಳುತ್ತೆ ಹೈಕಮಾಂಡ್ ಅದು ನಮ್ಗೆ ಗೊತ್ತಿಲ್ಲ. ಹೈಕಮಾಂಡ್ ಹೆಂಗೆ ತೀರ್ಮಾನ ಬದ್ಧ ಮಾಡ್ತಾರೋ ಆ ರೀತಿ ಹೋಯ್ತಾರೆ ಸಾಹೇಬ್ರು. ಬಟ್ ನಮ್ಮೆಲ್ಲರ ಆಸೆ 5 ವರ್ಷ ಪೂರ್ಣ ಮಾಡಿಸ್ಬೇಕು, ಆಗ 10 ವರ್ಷ ಆಯ್ತದೆ, ಆಗ ಸಾಹೇಬ್ರಿಗೆ ಒಂದು ಹೆಸರಾಗುತ್ತೆ ಅನ್ನೋದೊಂದು ನಮ್ಮ ಆಸೆ, ಆಕಾಂಕ್ಷೆ.
ಜನಬಲ, ಶಾಸಕರ ಬಲ ಎರಡೂ ಹೆಚ್ಚಾಗಿರೋದು ಸಿದ್ದರಾಮಯ್ಯನವರಿಗೆ ಆದ ಕಾರಣ, ಇದರ ಜೊತೆಗೆ ವಯಸ್ಸಿನ ಫ್ಯಾಕ್ಟರ್, dk Shivakumar ಅವರಿಗೆ ಇನ್ನಷ್ಟು ಅನುಭವ ಆಗೋದು ಬಾಕಿ ಇದೆ, ವಯಸ್ಸು ಕೂಡ ಇದೆ. ಹೀಗಾಗಿ ಸಿದ್ದರಾಮಯ್ಯನವರು ಈ ಅವಧಿಯನ್ನ ಪೂರ್ಣಗೊಳಿಸಬೇಕು ಮುಖ್ಯಮಂತ್ರಿಯಾಗಿ ಅನ್ನೋದು ಬಹುತೇಕ Varuna ಕ್ಷೇತ್ರದ ಮತದಾರರ ಒಕ್ಕೊರಲಿನ ಧ್ವನಿ. ಇದರ ಜೊತೆಗೆ ಕಾಂಗ್ರೆಸ್ನ ಕಟ್ಟಾಳುಗಳು ಹೇಳೋದು ಡಿಕೆನಾದ್ರೂ ಪರವಾಗಿಲ್ಲ, ಸಿದ್ದರಾಮಯ್ಯ ಆದ್ರೂ ಪರವಾಗಿಲ್ಲ, ಆದ್ರೆ ಜನಪರವಾದ ಅಭಿವೃದ್ಧಿ ಪೂರಕವಾದ ಗ್ಯಾರಂಟಿಗಳನ್ನ ಸರಿಯಾಗಿ ಅನುಷ್ಠಾನ ಮಾಡುವ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು ಕಾಂಗ್ರೆಸ್ ಪಕ್ಷದವರು. ಈ ಕುರ್ಚಿ ಕದನಕ್ಕಿಂತ ಹೆಚ್ಚಾಗಿ ಜನಪರವಾದ ಕಾಳಜಿ ಹೆಚ್ಚಾಗಬೇಕು ಅನ್ನೋದು ಈ ಭಾಗದ ಜನರ ಅಭಿಪ್ರಾಯ ಆಗಿತ್ತು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರಿ republic Kannada, ಇದು ನಿಮ್ಮ ಧ್ವನಿ.